ರೇವಣಸಿದ್ದೇಶ್ವರ ಹಾಗೂ ಬೀರಲಿಂಗೇಶ್ವರರ ತೃತೀಯ ವರ್ಷದ ಜಾತ್ರಾ ಮಹೋತ್ಸವ ರೋಣ ತಾಲೂಕಿನ ಬೆಳವಣಿಕೆ ಗ್ರಾಮದಲ್ಲಿ ಸತತವಾಗಿ ನಡೀತಾ ಇರುವ ಬೆಳವಣಿಕೆ ಗ್ರಾಮದ ಶ್ರೀ ರೇವಣಸಿದ್ದೇಶ್ವರ ಹಾಗೂ ಬೀರಲಿಂಗೇಶ್ವರರ ಪಲ್ಲಕ್ಕಿ ಮಹೋತ್ಸವ ಬೆಳವಣಿಕೆ ಗ್ರಾಮದ ಹಾಲುಮತ ಸಮಾಜ ಮತ್ತು ಬೆಳವಣಿಗೆ ಗ್ರಾಮಸ್ಥರ ವತಿಯಿಂದ ಬಹಳ ವಿಜೃಂಭಣೆಯಿಂದ ನಡೆಯಿತು. ಪ್ರತಿ ವರ್ಷವೂ ಕೂಡ ಜಾತ್ರಾ ಸಂದರ್ಭದಲ್ಲಿ ರೋಣ ತಾಲೂಕು ಬೆಳವಣಿಗೆ ಗ್ರಾಮದ ಹಾಲುಮತದ ಬಂಧುಗಳು ಹಾಗೂ ಬೆಳವಣಿಗೆ ಗ್ರಾಮದ ಗುರು ಹಿರಿಯರು, ಸಕಲ ಸದ್ಭಕ್ತರು ದಿನಾಂಕ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಸೋಮವಾರ ಬೆಳಗ್ಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಪಾಲಿಕೆ ಉತ್ಸವದ ಭವ್ಯವಾದ ಮೆರವಣಿಗೆ ಜರುಗಿತು. ಮಧ್ಯಾಹ್ನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಿತು. ತದನಂತರ ಸಾಯಂಕಾಲ ಏಳು ಗಂಟೆಗೆ ನಾಡಿನ ವಿಶಿಷ್ಟ ಕಲೆಗಳಾದ ಡೊಳ್ಳಿನ ಪದಗಳ ಸ್ಪರ್ಧೆ ಮೂಲಕ ಕಾರ್ಯಕ್ರಮ ನಡೆಯಿತು. ಸಾಯಂಕಾಲದ ಕಾರ್ಯಕ್ರಮದಲ್ಲಿ ರೇಣುಕಾದೇವಿ ಡೊಳ್ಳಿನ ಸಂಘ ಹಿಡ್ಕಲ್ ಮತ್ತು ಬೀರಲಿಂಗೇಶ್ವರ ಡೊಳ್ಳಿನ ಸಂಘ ಕಸಬಾ ಜಂಬಗಿ ಇವರ ವತಿಯಿಂದ ಜಿದ್ದಾಜಿದ್ದಿ ಡೊಳ್ಳಿನ ಪದಗಳು ಕೂಡ ನಡೆದವು. ಬೆಳವಣಿಗೆ ಶ್ರೀ ರೇವಣಸಿದ್ದೇಶ್ವರ ಹಾಗೂ ಬೀರಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಗ್ರಾಮದ ಎಲ್ಲ ಭಜನೆ ಸಂಘಗಳ ಸಂಸ್ಥೆಗಳು, ಗ್ರಾಮದ ಗುರು ಹಿರಿಯರು ಮತ್ತು ಹಾಲುಮತ ಸಮಾಜದ ಬಾಂಧವರು, ಯುವಕರು ಸಮ್ಮುಖದಲ್ಲಿ ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯಿತು. ವರದಿ ರಮೇಶ್ ನಂದಿ.
ಮಾತಾಡೋದೈತಿ. ನಮ್ಮ ಸರ್ಜರಿ ಕಲಾವಂತರ ಪಾರ್ವತಿ ಹೆಂಗ ಹೇಳ್ತಾರೆ, ಇವಾಗ ಹೆಣ್ಮಕ್ಳು ಹೆಂಗ ಹೆಚ್ಚಂತಕ್ಕಂಥ ಅವ್ರು ಹಾಡಿ ಮಾತಾಡಿ ಹೇಳ್ತಾರಂತಕ್ಕಂಥ ಮಾತನ್ನ ಹೇಳಿ, ಹೌದಿಲ್ಲ? ಆ ನೇರವಾಗಿ ವಿಷಯಕ್ಕೆ ಬರೋಣ ಪರ್ಸೋಣ.
ಬರ್ಲಿಪ್ಪ.
ಹೆಂಗಪ್ಪ ಅಂತ ಕೇಳಿದ್ರ ಹಂಬಲೇತ ಬಂದೇನಿ ಹಂತ ಬೇಗ ಮಾಡೋ ಪರಿಹಾರ.
ಏನ್?
ಮಾತನ್ನು ಹೇಳ್ಯಾನ ಬ್ರಹ್ಮದೇವರ, ಶಿವನ ಕಂದ ವಿಘ್ನೇಶ್ವರ, ಬರದ ವಿಕ್ರಮನ ದೂರ ಅವರ ಪೂಜೆಗಾರ. ಅಂಬಲೇತ ಬಂದೇನಿ ಹಂತ ಮಾಡೋ ಪರಿಹಾರ, ಅಂಬಲೇತ ಬಂದೇನಿ ಹಂತ ಬೇಗ ಮಾಡೋ ಪರಿಹಾರ. ಇರ್ಲಿ, ಹೌದಿಲ್ಲ? ಯಾಕಂತ ಕೇಳಿದ್ರ ಇನ್ನ ಟೈಮ್ ಅದ, ಬಾಳ ಮಾತಾಡಿ ಬಾಳ ಹಾಡಿ ದೈವಿಕ ಜೀವದ ಅವಶ್ಯಕತೆ ಇಲ್ಲ. ಹೌದಪ್ಪ. ಕೇಳಿ ಹೆಂಗದ. ಏ ಸಣ್ಣ ಅಕ್ಕಿದ್ದಾಗ ತಾಯಿ ತಂದೆ ಉಡಿಸಿದ್ದು ಹೊಟ್ಟಿ, ತಾಯಕ್ಕ ಬಂದ ಮೇಲೆ ನೀ ಎಂತ ಹಾಕಿದಿ ಬಟ್ಟೆ. ವಯಸ್ಸಿಗೆ ಬಂದ ಮೇಲೆ ನೀ ಮನಸ್ಸಿಗೆ ಬಂದಂಗ ತೊಟ್ಟೆ.
ಮುಖದಿಂದ ವಿನಾಯಕ ಹುಟ್ಟಿ ಆ ವಿನಾಯಕನಿಗೆ ಐದು ನಾಮಗಳು ಬಂದು ಅವನಿಗೆ ಅಗ್ರ ಪೂಜಕ ಅಧಿಕಾರ ಹೊಂದಿದ.
ಹುಟ್ಟಿ ಹೌದು ಹೌದು.
ಹೌದಿಲ್ಲ? ಅಗ್ರ ಪೂಜಕ ಅಧಿಕಾರ ಹೊಂದಿದ. ಎಲ್ಲಾ ದೇವಾನು ದೇವತೆಗಳಿಗಿಂತ ಮೊದಲು ಪೂಜೆಗೊಂಡ ನಮ್ಮಪ್ಪ ವಿನಾಯಕ. ಅದಕ್ಕಾಗಿ ಸದ್ಯಕ್ಕೆ ಭೂಮಿ ತಲೆ ಯಾರು ಪೂಜೆ ಮಾಡಪ್ಪ ಅಂತ ಕೇಳಿದ್ರ ನಮ್ಮಪ್ಪ ವಿನಾಯಕ, ವಿಘ್ನೇಶ್ವರ, ಲಂಬೋದರ, ಗಜಾನನ.
ಏನ್ ಮಾಡ್ಯಾರ?
ಆ ತುಷ್ಟಿ ಪುಷ್ಟಿ ಲಜ ಪುಷ್ಟಿ ರಜ ಗುಣಗಳಿಂದ ಪ್ರಕೃತನೇ ಹುಟ್ಟಿದ್ದು. ಪ್ರಕೃತನೆಯನ್ನು ಪೂಜೆ ಮಾಡ್ಕೋರಿ. ಪ್ರಕೃತನೆಯನ್ನು ಪೂಜೆ ಮಾಡ್ಕೊಂಡ್ರೆ ಬಂದಿರ್ತಕ್ಕಂಥ ಕಷ್ಟ ಬಯಲಾಗ್ತಾವು, ಮಕ್ಕಳೆಲ್ಲರೂ ಮಕ್ಕಳ ಕೊಡ್ತಾವು ಅವ್ರನ್ನ.
ಹೌದು. ಏನ್ ಕೇಳುದು?
ಈ ಸದ್ಯಕ್ಕೆ ಬಂದ ಕೆಲಸ ಗಣಪತಿ ಸ್ತೋತ್ರವನ್ನು ಮಾಡ್ಕೊಂಡಿವಿ. ಭೂಮಿ ತಲೆ ಮೇಲೆ ಗಣಪತಿ ಗುಡಿ ಐತಿ, ಹೌದಿಲ್ಲ?
ಆಯ್ತು.
ಬೀರದೇವ್ರ ಗುಡಿ ಐತಿ, ಎಲ್ಲ ನಮ್ಮ ಗಂಡು ಮಕ್ಕಳ ಗುಡಿಗಳದಾವ.
ಆಯ್ತು. ಮಾಳಪ್ಪ ಬಂದೈತ್ರಿ ಯಾವ ಚಿಂತ.
ನೀವು ಪ್ರಕೃತನೆಯನ್ನು ಪೂಜೆ ಮಾಡ್ಕೋರಿ, ನಿಮಗೆ ಬಂದಿರ್ತಕ್ಕಂಥ ವಿಘ್ನ ಪರಿಹಾರ ಆಗಾವ, ಬಂದಿರ್ತಕ್ಕಂಥ ಕಷ್ಟ ಬಯಲಾಗ್ತಾವ ಅಂತ ಹಾಡಿದ್ರಿ.
ಹಾ ಹಾ.
ನಿಮ್ಮ ಪ್ರಕೃತ ದೇವಿ ಗುಡಿ ಈ ಸದ್ಯಕ್ಕ ಎಲ್ಲಿ ಐತಿ?
ಯಾವ ಜಿಲ್ಲಾದಾಗ ಐತಿ? ಹೌದು, ನೀ ಹೆಚ್ಚು ಕುಡಿಯಪ್ಪ ನಾನು ಹುಡಿಯ.
ಮರ್ಯಾದೆ ಕಳದಿಟ್ಟಿ ಅಲ್ಲಾಗೆ ಬಂದೆ ಹೊಟ್ಟೆ ಪುಣ್ಯ ಮುತ್ತನಂತ ಮುತ್ತನಂತ ಮಾನವ ಜಲ ಮುತ್ತಿನಂತ ಮುತ್ತಿನಂತ ಮಾನವ ಜಲುಮ ಮರ್ಯಾದೆ ಕಳದಿಟ್ಟಿ. ಹಗಲು ರಾತ್ರಿ ದುಡಿದು ಬಿದ್ದಾವ ಕರಟೆ. ಏ ಹಾಲ ಮಗರು ತಿಂದು ಖಾರ ರೊಟ್ಟಿ, ಆ ತಿಂದು ಆಗಿ ಬಂದಿ ಹುಟ್ಟಿ ಮರಿಯ ಮರಿಯದೆ ಕಳದಿಟ್ಟಿ. ಬಂದೆ ಹುಟ್ಟಿ. ಅದಕ್ಕೆ ಪರಶುವಣ್ಣ ಕೂಡಿರ್ತಕ್ಕಂಥ ದೈವದಲ್ಲಿ ಒಂದು ವಿನಂತಿ ಏನ್ ಮಾಡ್ಕೋಪ್ಪ ಅಂತ ಕೇಳಿದ್ರ,
ಹಾ ಹಾ, ಏನ್ ಹೇಳುದು ನೋಡಿ ಚಿಯ್ಯನ ಬಳಗಕ್ಕ.
ಅಣ್ಣವರು ಜಾನಪದ ಹಾಡ್ತೇವೆ. ನಮ್ಮ ಸರ್ಜೋಡಿ ಹಾಡ್ತಕ್ಕಂಥ ಕಲಾವಿದ್ರ ಮ್ಯಾಗ ಸಾಂಗ್ ಹಾಡ್ಬೇಕು. ನಾವ್ ಏನ್ ಹಾಡಿದ್ರು ಹೌದಿಲ್ಲ?
ಏನಪ್ಪ?
ಹೆಂಗ್ ಕೇಳು.
ಕಬೀರ್ ಸಂಘ.
ಅಂಟಿ.